ಇವತ್ತಿನ ಮ್ಯಾಚ್ ಆದಮೇಲೆ ಎಲ್ಲರ ಮನಸ್ಸಲ್ಲೂ ಕಾಡ್ತಾ ಇರೋ ಕಟ್ಟ ಕಡೆಯ ಪ್ರಶ್ನೆ, ಅದರಲ್ಲೂ RCB fans ಮನಸ್ಸಲ್ಲಿ ಕಾಡ್ತಾ ಇರೋ ಪ್ರಶ್ನೆ ಏನು ಅಂತಂದರೆ, ಇಷ್ಟು ದಿನ ಯಾಕಪ್ಪ ಹಿಂಗಾಡ್ತಾ ಇರಲಿಲ್ಲ ಅಂತ. ಎಲ್ರೂ ಅದೇ ಯೋಚನೆ ಮಾಡ್ತಾ ಇರ್ತೀವಿ. ಏನು ಎಲೆಕ್ಷನ್ ಬ್ಯುಸಿ ಏನಾದ್ರು ಇದ್ರೇನಪ್ಪ ನೀವು? ಎಲೆಕ್ಷನ್ನು ಅಂತ ಓಡಾಟದಲ್ಲಿ ಬ್ಯುಸಿ ಇದ್ರಾ? ಯಾಕಂದರೆ ಬೆಂಗಳೂರು ಅಂತ ಹೆಸರು ಟೀಮ್ ಮೇಲೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಇಟ್ಕೊಂಡ್ಮೇಲೆ ಬೆಂಗಳೂರಲ್ಲಿ ಎಲೆಕ್ಷನ್ ಮುಗಿಯೋವರೆಗೂ ನಾವು ಈ ಥರ ಆಡಲ್ಲ, ವಿನ್ ಆಗಲ್ಲ ಅಂತ ಏನಾದ್ರು ದೀಕ್ಷೆ ತೊಟ್ಕೊಂಡ್ಬಿಟ್ಟಿದ್ರ, ಏನು ಕತೆ ಅಂತ. ಯಾಕಂದರೆ ಏಪ್ರಿಲ್ 25 ಬಹಿರಂಗ ಪ್ರಚಾರ ಆದಮೇಲೆ ಆಡಿದ ಮ್ಯಾಚಲ್ಲೇ ಫಸ್ಟು ವಿನ್ ಆಗಿದ್ದು ಒಂದು ತಿಂಗಳು ಕಳೆದ್ಮೇಲೆ. ಆಮೇಲೆ ಇವತ್ತು ಆಡಿದ ವಿನ್ನು, ಯಪ್ಪ ಇದನ್ನ ನೋಡಿದ್ರೆ ಏನು ಇದೇ ಟೀಮ ಅಂತ ಅನ್ಸೋಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ. ಹಲೋ, ಹಾಯ್, ನಮಸ್ಕಾರ. ಇವತ್ತಿನ ಮ್ಯಾಚ್ ಬಗ್ಗೆ ಮಾತಾಡೋಣ. ಇದೇ ಥರ ಭಾನುವಾರ ಹೋದ ವಾರ ಕರೆಕ್ಟಾಗಿ ಒಂದು ವಾರದ ಹಿಂದೆ KKR ಮೇಲೆ ಆಡಿದ್ದಿದ್ದ ಮ್ಯಾಚು ಒಂದೇ ಒಂದು ರನ್ನಲ್ಲಿ ಸೋತ್ಬಿಟ್ಟು ಏನಪ್ಪ ಇದು ಆಕಾಶ ತಲೆ ಮೇಲೆ ಬಿದ್ದವ್ರಂಗೆ ಆಗೋಯ್ತಲ್ಲ ಅಂತ ಫುಲ್ಲು ಬೇಜಾರಲ್ಲಿ ಕೂತಿದ್ವಿ. ಇವತ್ತು ಹಾಗೆ ಪೂರ್ತಿ ತಿರುಗ್ಬಿಟ್ಟಿದೆ. ಎಷ್ಟು ಖುಷಿಯಾಗಿ ಕೂತಿದ್ದೀವಿ. ಎಂಥ ಭಾನುವಾರ, ಎಂಥ ಭಾನುವಾರದ ಸಂಜೆ, ಸಖತ್ತಾಗಿತ್ತು ಮ್ಯಾಚು. ಗುಜರಾತ್ ಟೈಟನ್ಸು, ಅದು ಅಹಮದಾಬಾದಲ್ಲೇ ಮ್ಯಾಚ್ ಆಗಿದ್ದು. ಏನಾಯಿತು ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕೆ ಮುಂಚೆ ಫಸ್ಟು ಬ್ಯಾಟಿಂಗ್ ಬಗ್ಗೆನೇ ಮಾತಾಡೋಣ. ಚೇಸ್ ಮಾಡಬೇಕಾದ್ರೆ 200 ರನ್ ಇದ್ದಿದ್ದು ಕಣ್ಣೆದುರುಗಡೆ. ಶುರು ಅಂತೂ ಸೂಪರಾಗಿ ಆಯಿತು. ಡಿಟರ್ಮೈಂಡಾಗಿ ಬಂದಿದ್ದಿದ್ದು ಇಬ್ಬರು ಓಪನರ್ಸನ್ನು ನಮ್ಮ ಕಡೆ, Virat Kohli, king Kohli chase master, ಆಮೇಲೆ ಫಾಫ್ do Plessis. So ಇಬ್ಬರೂ ಬಂದರು. ಫಾಫ್ ಡೂನು ಸಖತ್ತಾಗಿ ಮೂರು ಸಿಕ್ಸು ಹೊಡೆದಿದ್ದು, 24 ರನ್ನು ಹೊಡೆದಿದ್ದು. ಹೌದು, ಅವರ ಔಟಾದ್ಮೇಲೆ ಬಂದಿದ್ದು ಗುರು, ಎಲ್ಲಿದ್ದಿದ್ದು ಗುರು Will Jacks heavy potential, match winner ಅಂತ ನನ್ನ ಕೆಲವು ಹಳೆ ವೀಡಿಯೋಗಳಲ್ಲಿ ಅಥವಾ ಇನ್ನೊಂದು 2-3 ವೀಡಿಯೋ ಹಿಂದೆ ಅಂತ ಹೇಳಿದ್ದೀನಿ. He is a big match winner of course. ಇಂಗ್ಲೆಂಡಿಂದ ಬಂದಿರೋದು. ಇಂಗ್ಲೆಂಡ್ ಟೀಮ್ ಮತ್ತೆ ಭಯಾನಕವಾಗಿ ಕಾಣಿಸೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಜಾನಿ ಬೇರ್ಸ್ಟೋ, ಬಟ್ಲರು, ಈಗ will Jacks, ಅಬಾಬಾ ಏನು T20 ಏನಾಗುತ್ತೋ ಏನು ಕತೆನೋ ಅದು ವರ್ಲ್ಡ್ ಕಪ್ಪಲ್ಲಿ. ಸೊ will Jacks ಇವತ್ತು ಬಂದಿದ್ದು ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. Will Jacks ಶತಕ ಅಥವಾ ಸೆಂಚುರಿ ಇವತ್ತು ಹೊಡೆದ್ರು. ಆ ಸೆಂಚುರಿ ಬಗ್ಗೆ ಹೇಳಲೇಬೇಕು. ಏನಂದರೆ ಶುರು ಮಾತ್ರ ಸ್ವಲ್ಪ ನಿಧಾನವಾಗೇ ಸ್ಟಾರ್ಟ್ ಆಗಿದ್ದು. ಮೊದಲನೇ 50 ಅವರು ಅಂದರೆ ಫಸ್ಟು 50 ರನ್ ರೀಚ್ ಆಗಿದ್ದು 31 ಬಾಲ್ ತಗೊಂಡ್ರು. ಆಮೇಲೆ ಇನ್ನು ನೆಕ್ಸ್ಟ್ 50 ರನ್ ರೀಚ್ ಆಗಕ್ಕೆ ತೊಗೊಂಡಿರೋದು ಬರೀ ಕೇವಲ 10 ಬಾಲು. ಸೊ 41 ಬಾಲ್ಗೆ ಸೆಂಚುರಿ ಹೊಡೆದಿದ್ದಾರೆ ಅಂದರೆ ಅವ್ರ ಮ್ಯಾಚು ಅಥವಾ ಅವ್ರ ಇನ್ನಿಂಗ್ಸ್ ಪೇಸು ಹೆಂಗಿತ್ತು, ಯಾವ ಥರ ಫಾರ್ಮಿಗೆ ಬಂದಿದ್ರು, ಹೆಂಗೆ ಕನೆಕ್ಟ್ ಆಗ್ತಾಯಿತ್ತು ಬಾಲು ಅನ್ನೋದನ್ನು ನೀವೇ ಇಮ್ಯಾಜಿನ್ ಮಾಡ್ಕೋಬೇಕು. 14.2 ಓವರ್ ಆಗಿತ್ತು ಟೋಟಲ್ಲು ಚೇಸ್ ಮಾಡಬೇಕಾದ್ರೆ. ಆವಾಗ ಅವ್ರು 50 ರನ್ ಹೊಡೆದಿದ್ದು. ಆಮೇಲೆ 16ನೇ ಓವರ್ ಮುಗಿದಾಗ 100 ಅಣ್ಣ, ಮ್ಯಾಚು ವಿನ್ನು 100. 84 ರನ್ನೇನೋ ಇತ್ತು ಅವ್ರದ್ದು, ನಾನು ನೋಡ್ತಾ ಇದ್ದೆ. ಆವಾಗ 11 ರನ್ ಬೇಕಿತ್ತು. ಅವಾಗ ಅನ್ಕೋತಾ ಇದ್ದೆ, ಈಗ ಹೊಡೆದ್ರೆ ಅಕಸ್ಮಾತ್ 3 ಸಿಕ್ಸ್ ಹೋಗ್ಬಿಟ್ರು, 2 ಸಿಕ್ಸ್ ಹೋದರೆ ಮ್ಯಾಚ್ ವಿನ್ ಆಗ್ಬಿಡುತ್ತೆ. ಸೊ 2 ಸಿಕ್ಸ್ ಹೋಗ್ಬಾರ್ದು. ಇವಾಗ ರಶೀದ್ ಖಾನ್ ಹೊಡಿತಾ ಇರೋ ರೇಂಜಲ್ಲಿ ನೋಡಿದ್ರೆ 2 ಕಂಟಿನ್ಯೂಸ್ ಸಿಕ್ಸ್ ಹೋಗ್ಬಾರ್ದು. ಅಟ್ಲೀಸ್ಟ್ 2 ಬಾಲಲ್ಲಿ ಒಂದು 4 ಹೋಗಬೇಕು ಅಂದರೆ ಸದ್ಯ ಫಸ್ಟ್ ಬಾಲ್ 4 ಆಯಿತು. ಆಮೇಲೆ 2 ಬಾಲು 6 ಹಂಗೆ ಅಂದ್ಕೊಂಡಂಗೆ ಸಿಕ್ಸೇ ಹೊಡೆದ್ಬಿಟ್ರು. ಕೊಹ್ಲಿ ಖುಷಿ ಏನು ನೋಡೋಕೆ ಅದು ಏನು ಖುಷಿ ಅಂದರೆ ಎಷ್ಟು ಎಂಜಾಯ್ ಮಾಡ್ಕೊಂಡು ಆಡ್ತಾಯಿದ್ರು, ಸಖತ್ ಖುಷಿ ಆಯಿತು. ಸೆಂಚುರಿ ಹೊಡೆದ್ರು. ನಾವೆಲ್ಲ ಒಂಥರ ಸಚಿನ್ ತೆಂಡೂಲ್ಕರ್ ಜಮಾನದಿಂದ ಬಂದಿರೋರು, ನಮಗೆಲ್ಲ ಸೆಂಚುರಿ ಹೊಡೆದ್ರೆ ಒಂಥರ ಹೆವಿ ಕಿಕ್ ಬಂದಂಗೆ. ಸಖತ್ ಖುಷಿ ಆಯಿತು. Will Jacks ಪಾಪ ಡಿಸರ್ವಿಂಗ್ ಸೆಂಚುರಿ. ಈ IPL I think second fastest Travis Head 39 ball ಹೊಡೆದಿದ್ದು ಬಿಟ್ಟರೆ ಇದು ಸಖತ್ ಫಾಸ್ಟೆಸ್ಟ್ ಸೆಂಚುರಿ ಅಂತಲೇ ಅನಿಸುತ್ತೆ. ಚೇಸಿಂಗಲ್ಲಿ ಇದೆ ಫಾಸ್ಟೆಸ್ಟ್ ಇರಬೇಕು. ಟ್ರಾವಿಸ್ ಹೆಡ್ ಫಸ್ಟ್ ಬ್ಯಾಟಿಂಗ್ ಆಡ್ಬೇಕಾದ್ರೆ ಹೊಡೆದಿದ್ದು. ಸೊ ಸಖತ್ ಗೇಮು, ಸಖತ್ ಖುಷಿಯಾಗಿತ್ತು. ಏನಪ್ಪ ಇದು, ಈ ರೀತಿ ಎಲ್ಲ ಚೇಸ್ ಮಾಡ್ಬೋದು, ಇನ್ನೂ 4 ಓವರ್ ಇತ್ತು. ಫುಲ್ ಕನ್ವಿಕ್ಷನ್, ಏನೋ ಒಂದು ಚೂರು ಚಾನ್ಸೇ ಕೊಡ್ದಂಗೆ ಇವತ್ತು ನಮ್ಮದೇ ಗೇಮ್ ಅನ್ನೋ ಥರ ಬಂದು ಆಡಿದ್ದು. ಅದರಲ್ಲಿ ಚೇಸ್ ಮಾಸ್ಟರ್ ಕೊಹ್ಲಿ ಇವ್ರ ಬಗ್ಗೆ ಮಾತಾಡಲೇಬೇಕು. ಎಷ್ಟೊಂದು ಜನ ನನ್ನೂ ಸೇರಿಸ್ಕೊಂಡಂಗೆ ಸ್ಟ್ರೈಕ್ ರೇಟ್ ಬಗ್ಗೆ ಮಾತಾಡೋದು ಇದೆಲ್ಲನೂ ನಡೀತಾ ಇತ್ತು. ಇವತ್ತೆಲ್ಲರಿಗೂ ಉತ್ತರ ಕೊಟ್ಟೆ ಕೊಡ್ತೀನಿ ಬನ್ನಿರಿ ನನ್ನ ಮಕ್ಕಳೇ, ಇರೋ ಇರೋ ಒಬ್ಬೊಬ್ರಿಗೆ ಹೇಳ್ತೀನಿ ಅಂದ್ಬಿಟ್ಟು ಅನ್ನೋ ಥರ ಬಂದು ಇಟ್ಕೊಂಡು ಆಡಿದ್ದು. 50 ಹೊಡೆದಾಗಲೂ ಅವ್ರ ಸೆಲೆಬ್ರೇಷನಲ್ಲೂ ಆ ಸ್ಟೇಟ್ಮೆಂಟ್ ಕಾಣಿಸ್ತಾ ಇತ್ತು. ಪೋಸ್ಟ್ ಮ್ಯಾಚಲ್ಲೂ ಒಂದು ಇಂಟರ್ವ್ಯೂ ಕ್ವಿಕ್ಕಾಗಿ ಮಾಡಿದ್ರು, ಅದರಲ್ಲೂ ಆ ಮಾತುಗಳನ್ನ ಹೇಳಿದ್ರು, ಎಲ್ಲ ಕೂತ್ಕೊಂಡು ಮಾತಾಡ್ದಂಗೆಲ್ಲ ಅಂತ. ಅಫ್ಕೋರ್ಸ್ ಅದೆಲ್ಲ ಇರ್ಬೋದು, ಬಟ್ ಇವತ್ತು ಡಿಟರ್ಮೈಂಡಾಗಿ ಬಂದು ಆಡಿ ಮ್ಯಾಚ್ ಗೆಲ್ಲಿಸಲೇಬೇಕು ಅನ್ನೋ ಥರ ಆಡಿದ್ರು. ಭಾಳ ಖುಷಿಯಾದ ವಿಚಾರ, ಎಲ್ಲರೂ ಸೆಲೆಬ್ರೇಟ್ ಮಾಡೋಣ. ಮ್ಯಾಚ್ ಬಗ್ಗೆ ಇನ್ನು ಹೇಳಬೇಕು ಅಂತಂದರೆ, ಫಸ್ಟು ಟಾಸ್ ವಿನ್ ಆದಮೇಲೆ ಫೀಲ್ಡಿಂಗ್ ತಗೊಂಡ್ರು ಇವತ್ತು ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರು. ಅದರಲ್ಲಿ ಒಂದೇ ಒಂದು ಚೇಂಜ್ ಮಾಡಿದ್ದಿದ್ದು ಫರ್ಗ್ಯೂಸನ್ನ ಕೂರಿಸ್ಬಿಟ್ಟು ಇವತ್ತು ಮ್ಯಾಕ್ಸಿ ಆಡೋಕ್ಕೆ ಬಂದಿದ್ದು. ನಾನು ಹೋದ ಮ್ಯಾಚ ಮ್ಯಾಕ್ಸಿ ಆಡ್ತಾ ಇರೋ ನಮ್ಮ ಮೊಮೆಂಟಮ್ಮು ಅಥವಾ ಸ್ವಲ್ಪ ಮೈಂಡ್ ಸೆಟ್ಟು, ಟೀಮ್ ಮೈಂಡ್ ಸೆಟ್ಟು ಎಲ್ಲ ನೋಡಿದ್ರೆ ಹೋದ ಮ್ಯಾಚಲ್ಲೇ ಬಂದು ಆಡ್ತಾರೆ ಅಂದ್ಕೊಂಡಿದ್ದೆ. ಬಟ್ ಈ ಮ್ಯಾಚಲ್ಲಿ ಬಂದು ಟೀಮಲ್ಲಿ ಇನ್ಕ್ಲೂಡ್ ಆದರು. ಬೌಲಿಂಗು ಆಡಿದ್ರು, ಬೌಲಿಂಗ್ ಮಾಡಿದ್ರು ಇವತ್ತು. ಬ್ಯಾಟಿಂಗ್ ಅಂತೂ ಸಿಗೋಕ್ಕೆ ಯಾರಿಗೂ ಅವಕಾಶನೇ ಇಲ್ಲ. ಸ್ವಪ್ನಿಲ್ ಸಿಂಗ್ ಬೌಲಿಂಗ್ ಶುರು ಮಾಡಿದ್ದು, ಅದೊಂಥರ ಹೊಸ ಚೇಂಜಿಂದ ಟ್ಯಾಕ್ಟಿಕ್ಸ್ ಅನ್ನೋದು ಎಲ್ಲ ಚೆನ್ನಾಗಿ ವರ್ಕೌಟ್ ಆಗ್ತಾಯಿದೆ. ಆಯಿತು, ಫಸ್ಟ್ ಓವರಲ್ಲೇ ವಿಕೆಟ್ ಕೂಡ ಬಂತು. ಸೊ ಅದಾದಮೇಲೆ ಮ್ಯಾಚ್ ಭಾಳ ಚೆನ್ನಾಗೇ ನಡ್ಕೊಂಡು ಹೋಗ್ತಾಯಿತ್ತು ಅವ್ರ ಕಡೆಯಿಂದ. ಗಿಲ್ನ ವಿಕೆಟ್ ಬೇಗ ಬೇಗ ತೆಗಿಬೇಕು ಅನ್ನೋದು ಎಲ್ಲರೂ ಫೋಕಸ್ಸು ಇತ್ತು. ಗಿಲ್ ಬೇಗ ಔಟು ಆದರು. ಆದರೆ ಅವ್ರ ಕಡೆ ಚೆನ್ನಾಗಿ ಆಡಿದ್ದು ಅಂತಂದರೆ ಶಾರುಖ್ ಖಾನ್ ಮತ್ತು ಸಾಯಿ ಸುದರ್ಶನ್. ಸಾಯಿ ಸುದರ್ಶನ್ಗೂ ಎಷ್ಟೊಂದು ಕಡೆ ಪ್ರಶ್ನಾರ್ಥಕ ಚಿಹ್ನೆಗಳು. ಚೆನ್ನಾಗೇನೋ ಆಡ್ತಾ ಇದ್ದಾರೆ, ರನ್ಸ್ ಬರ್ತಾ ಇದೆ, ಸ್ಟ್ರೈಕ್ ರೇಟ್ ಬಗ್ಗೆ ಈ ಮನುಷ್ಯ ಸ್ವಲ್ಪ ಇನ್ನೂ ಇಂಪ್ರೂವ್ ಮಾಡ್ಕೋಬೇಕಾ ಅನ್ನೋದು ಎಲ್ಲನೂ ಕ್ವಶನ್ಸ್ ಇತ್ತು. ಬಟ್ ಇವತ್ತು ಅದಕ್ಕೂ ಆನ್ಸರ್ ಕೊಟ್ಟರು ಸಾಯಿ ಸುದರ್ಶನ್, ಸಖತ್ batting. Shahrukh Khan up the order ಬಂದು ಆಡಿದ್ರು, ಅವ್ರು ಆಡೋದು 58 ರನ್ ಹೊಡೆದ್ರು. ಅವ್ರದ್ದು ಒಳ್ಳೆ ಸ್ಟ್ರೈಕ್ ರೇಟ್, 190 ಸ್ಟ್ರೈಕ್ ರೇಟಲ್ಲಿ ಸಖತ್ತು ಬ್ಯಾಟಿಂಗ್ ಇವತ್ತು. ಅದಾದಮೇಲೆ ಒಂದು 200 ರನ್ನು ಕೂಡಿಸಿ ಇವತ್ತು ಮ್ಯಾಚ್ ವಿನ್, ಅಂದರೆ ಇನ್ನಿಂಗ್ಸ್ ಕ್ಲೋಸ್ ಮಾಡಿದ್ರು. ಅದಾದಮೇಲೆ ನಮ್ಮ ಚೇಸು ಆವಾಗಲೇ ಹೇಳ್ದಂಗೆ ಎಲ್ಲೂ ಅವಕಾಶನೇ ಇರಲಿಲ್ಲ ಅವ್ರಿಗೆ. ಮ್ಯಾಚ್ ಇವತ್ತು RCBದೆ ಅಂತ ಬರೆದಿಟ್ಟ ಥರ ಮುಗಿಸಿ ಎಲ್ಲ ಕ್ಲೋಸ್ ಮಾಡಿ ಮ್ಯಾಚ್ ಮುಗಿಸ್ಬಿಟ್ರು. ಎಷ್ಟು ಖುಷಿ ಆಯಿತು ಇವತ್ತೆಲ್ಲ ನೋಡಿ. ಎಲ್ಲರೂ ಮತ್ತೆ ಡೆಫಿನೆಟ್ಲಿ ನಾನು ಅನ್ಕೊತಾ ಇರೋ ಹಾಗೆ ಇವಾಗ ಆಡ್ತಾ ಇರೋ ಮೊಮೆಂಟಮು, ಟೀಮು, ಇದೊಂಥರ ವಿನ್ನಿಂಗ್ ಅನ್ನೋದು ಹ್ಯಾಬಿಟ್ ಥರ ಅಥವಾ ಹವ್ಯಾಸ ಅಂತಾರಲ್ಲ ಆ ಥರ, ಅದು ಹಾಗೆ ಕಂಟಿನ್ಯೂ ಆಗ್ತಾ ಬರುತ್ತೆ. ಆ್ಯಂಡ್ ಒಬ್ಬೊಬ್ಬರು ಈ ಥರ ಮ್ಯಾಚ್ ವಿನ್ನರ್ಸು ಈ ಥರ ಎಲ್ಲ ಹೋದ ಮ್ಯಾಚಲ್ಲಿ ರಜತ್ ಪತಿದಾರು, ಕೊಹ್ಲಿ ಅಫ್ಕೋರ್ಸು ಎಲ್ಲ ಮ್ಯಾಚಲ್ಲೂ ಒಂದೊಂದು ಆ್ಯಂಕರ್ ಇನ್ನಿಂಗ್ಸು ಇವೆಲ್ಲ ಆಡ್ತಾನೆ ಇದ್ದಾರೆ. ಈ ಮ್ಯಾಚಲ್ಲಿ willjacks ಇನ್ನಿಂಗ್ಸು, ದಿನೇಶ್ ಕಾರ್ತಿಕ್ ಇದ್ದೇ ಇದ್ದಾರೆ. ಇವರೆಲ್ಲ ಮ್ಯಾಚ್ ವಿನ್ನರ್ಸು ಸುತ್ತ ಇದ್ದರೆ ಎಲ್ರಿಗೂ ಒಂಥರ ರಬ್ ಆಫ್ ಆಗುತ್ತೆ ಅಂತಾರಲ್ಲ, ಅದೇ ಥರ ಎಲ್ರಿಗೂ ಒಂದು ಜೋಶು ಬರ್ತಾ ಇರುತ್ತೆ. ಬೌಲಿಂಗಲ್ಲೂ ಇವತ್ತು ಓಕೆ, ಎಲ್ಲ ಸ್ವಲ್ಪ ಚೆನ್ನಾಗೇ ಮಾಡಿದ್ರು. ಸಿರಾಜ್ ಒಳ್ಳೆ ಬೌಲಿಂಗು, ತುಂಬ ಹೊಡೆಸ್ಕೊಳ್ಳಿಲ್ಲ. ಅವ್ರ ಕಡೆ ಬೌಲರ್ಸಲ್ಲಿ ಸ್ವಲ್ಪ ಮಿಸ್ಟ್ರಿ, ನಮಗೆಲ್ಲ ಹೆದರಿಕೆ ಇದ್ದಿದ್ದು ರಶೀದ್ ಖಾನು, ಅವ್ರಿಗೊಂದು 50, 4 ಓವರ್ಗೆ 50 ರನ್ನೇ ಹೊಡೆದು ಒಂದು ವಿಕೆಟು ಕೊಡಲಿಲ್ಲ ಇವತ್ತು. ಅದೊಂದು ಭಾರಿ ಖುಷಿಯಾದ ವಿಚಾರ. ಸೊ ಯಾವುದೇ ಥರದ ಅಟ್ಯಾಕ್ ಆಗಲಿ, ಈಗ ಟೇಬಲ್ ಟಾಪರ್ಸ್ ಇದ್ರಲ್ಲ SRH, GTನೂ ಒಳ್ಳೆ ಸ್ಟ್ರಾಂಗ್ ಟೀಮು, ಇಂಥವ್ರಿಗೆಲ್ಲ ಹೊಡೆದಿರೋದ್ರಿಂದ ಕಾನ್ಫಿಡೆನ್ಸ್ ಅಂತೂ ಡೆಫಿನೆಟ್ಲಿ ಇಮ್ಮಡಿ ಆಗೋಗಿರುತ್ತೆ. ಇದೇ ಕಾನ್ಫಿಡೆನ್ಸಲ್ಲಿ ಕಂಟಿನ್ಯೂ ಆಗಲಿ. ನಾವೆಲ್ಲ ಏನು ಮಾಡಬೇಕು ಅಲ್ಲಿವರೆಗೂ ಅಂತಂದರೆ ಇಷ್ಟೇ ಮಾಡೋಣ. ಇಷ್ಟೇ ಮಾಡಬೇಕಾಗಿರೋದು ನಾವು. ಹೋಪ್ ಅನ್ನೋದನ್ನ ಇಟ್ಕೊಂಡು RCBನ ಮುಂದೆ ಗೆಲ್ತಾ ಇರಲಿ ಹೀಗೆ ಅಂತ ಆಶಿಸೋಣ. ಸಿಗ್ತಾ ಇರೋಣ, ಬಾಯ್.